ತನಿಖೆ ಮಾಡ್ತಾನೆ ಅಲ್ಲ ಅಲ್ಲ ಹಾಗಲ್ಲ ಹೇಗೆ ಅಂದರೆ ಮೊದಲು ಇದರಲ್ಲಿ ನ್ಯಾಯಾಲಯದಲ್ಲಿ ತೀರ್ಪು ಬಂದಿದೆ ನಾವು ಒಂದು ಸಂವಿಧಾನದ ಒಂದು ಹುದ್ದೆಯಲ್ಲಿ ನಾನಿದ್ದು ಆ ನ್ಯಾಯಾಲಯ ತೀರ್ಪನ್ನು ನಾನು ಪ್ರಶ್ನೆ ಮಾಡಲಿಕ್ಕೆ ಆಗೋದಿಲ್ಲ ಆಲ್ರೆಡಿ ಕೆಲವರು ಪಿ ಎಲ್ ಮತ್ತು ಹೈಕೋರ್ಟ್ಗೆ ಹಾಕ್ಕೊಂಡಿದ್ದಾರೆ ಅಂಡ್ ಅದು ನಾನು ಮಾತ್ರ ಯಾವಾಗಲೂ ಆ ಹೆಣ್ಣು ಪರಾನೆ ಅಷ್ಟು ಮಾತ್ರ ಹೇಳಕ್ಕೆ ಸಾಧ್ಯ ನ್ಯಾಯಾಲಯದ ತೀರ್ಪನ್ನ ನಾನ್ ಪ್ರಶ್ನೆ ಮಾಡ್ಲಿಕ್ಕೆ ಹೋಗಿ ಸಾಂತ್ವನ ಹೇಳುವಂತ ಕೆಲಸ ತಾವು ಭೇಟಿಗೇಟಿ ಮಾಡಿದ್ರಿ ಹೇಳಲಿಲ್ಲ ಧರ್ಮಸ್ಥಳ ಅಲ್ಲ ನಾನು ಇನ್ನೂ ಹೋಗ್ಲಿ ಹೋಗ್ತಿರ ಹೋದ ಖಂಡಿತ ಹೋದಾಗ ಭೇಟಿ ಹಾಕ್ತೀನಿ ಹೋಗ್ಲಿಲ್ಲಪ್ಪ ಇವಾಗ ಈಗ ಮತ್ತೆ ಹನ್ನೆರಡು ವರ್ಷ ಆದ್ಮೇಲೆ ನೀವು ಪ್ರಶ್ನೆ ಮಾಡ್ತಾ ಇದೀರ ಮರುದ ಅಲ್ಲ ಬರ್ಲಿ ಆಗ್ಲಿ ಅದ್ ಮಾಡ್ಲಿ ಎಲ್ಲಾ ತರದಲ್ಲೂ ಓಪನ್ ಇದೆ ಮಾಡಿದ್ರೆ ತಪ್ಪೇನಿಲ್ಲ ಅವು ಒಬ್ಳೇ ಅಲ್ಲಪ್ಪ ಎಲ್ಲಾ ಅಲ್ಲಿ ಎಷ್ಟು ಸಾವುಗಳಾಗಿದ್ಯಾವಲ್ಲ ಎಲ್ಲರಿಗೂ ನ್ಯಾಯ ಸಿಗ್ಬೇಕು ನನ್ ಪ್ರಕಾರ ಎಲ್ಲರಿಗೂ ನ್ಯಾಯ ಸಿಗಬೇಕು ನಾನುಬ್ಳು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ನಾನು ಯಾವಾಗಲೂ ಅದನ್ನೇ ಬಯಸ್ತೀನಿ ಆದರೆ ಇದು ಆಲ್ರೆಡಿ ಈವನ್ ನಾವು ಸಿ ಬಿ ಐಗೆ ಒಪ್ಸಿದ್ದಾರೆ ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಮತ್ತು ತೀರ್ಪು ಬಂದಿದೆ ಎಲ್ಲ ಬಂದಿದೆ ಮತ್ತು ಅದರಲ್ಲಿ ಸಿ ನಾನೊಂದು ಒಂದು ಏನು ಹೇಳ್ತಾರೆ ಸಂವಿಧಾನದ ಅಡಿ ನಾನೊಂದು ಅಂಗ ಸೊ ಹಾಗಾಗಿ ಅದು ನ್ಯಾಯಾಲಯವನ್ನು ಪ್ರಶ್ನೆ ಮಾಡೋ ಅಧಿಕಾರ ನನಗಿಲ್ಲ ಸೊ ಆ ತೀರ್ಪನ್ನು ನಾನು ಗೌರವಿಸಬೇಕಾಗತ್ತೆ ಬಟ್ ಆದರೆ ಮರುತನಿಖೆಗೆ ಖಂಡಿತ ಆಗಲಿ ಆ ಹೆಣ್ಣು ನ್ಯಾಯ ಸಿಗಲಿ ಅಂತ ಯಾವಾಗಲೂ ಆಶಿಸ್ತೇನೆ ನಾನು ಸರ್ಕಾರದ ಇದರಲ್ಲಿ ಇರಲ್ಲ ಸರ್ಕಾರ ಅದನ್ನು ಆಲ್ರೆಡಿ ಸಿ ಬಿ ಐಗೆ ಒಪ್ಸಿತ್ತವಾಗ ಇನ್ವೆಸ್ಟಿಗೇಷನ್ಸ್ ಆಗಿದೆ ಸರ್ಕಾರ ಅವತ್ತಿನ ಟೂ ತೌಸಂಡ್ ಎರಡು ಸಾವಿರದ ಹದಿಮೂರಲ್ಲಿ ಇದೇ ಸರ್ಕಾರ ಇತ್ತು ಸೊ ಅವಾಗ ಅದನ್ನು ಒಪ್ಪಿಸಿದ್ದಾರೆ ಅವ್ರು ಕೇಳ್ದಂಗೆ ಒಪ್ಸಿದ್ದಾರೆ ನ್ಯಾಯಾಲಯ ತೀರ್ಪು ಕೊಟ್ಟಿದೆ ಅಲ್ವಾ ಸೊ ಹಾಗಾಗಿ ಸರ್ಕಾರನ ಇದರಲ್ಲಿ ಎಳಿಬಾರ ಎಳೆಯೋದು ತಪ್ಪು ಮೇಡಮ್ ಒಂದು ಕಡೆಗೆ ರಾಜ್ಯದಲ್ಲಿ ಪಂಚ ಗ್ಯಾರಂಟಿಗಳಿಂದ ಹೆಚ್ಚಿನ ಒಂದು ಮೆಟೀರಿಯಲ್ಗೆ ಹೆಚ್ಚು ಉಪಯುಕ್ತವಾಗ್ತದೆ ಹೌದು ಈ ವಿಚಾರವಾಗಿ ವಿಪಕ್ಷಗಳು ಸಾಕಷ್ಟು ಆಕ್ಷೇಪವನ್ನು ವ್ಯಕ್ತಪಡಿಸಿವೆ ಜೊತೆಗೇನು ಈಗ ಏನು ಅನುಷ್ಠಾನ ಸಮಿತಿಯನ್ನು ಜಾರಿ ಮಾಡಿದ್ದಾರೆ ಏನು ಈ ಒಂದು ಗ್ಯಾರಂಟಿ ಅನುಷ್ಠಾನ ಸಮಿತಿ ಬಗ್ಗೆ ಸಾಕಷ್ಟು ಆಕ್ಷೇಪಗಳನ್ನು ವಿಪಕ್ಷಗಳು ಮಾಡ್ತಾ ಅನುಷ್ಠಾನ ಸಮಿತಿ ಬಗ್ಗೆ ನಾನೇನು ಮಾತಾಡಕ್ಕೆ ಹೋಗೋದಿಲ್ಲ ಯಾಕಂದ್ರೆ ಅದು ನನಗೆ ಬರೋದಿಲ್ಲ ಅದು ಸರ್ಕಾರದ ನಿರ್ಧಾರ ಬಟ್ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅವ್ರಿಗೆ ಮಾತಾಡೋದಕ್ಕೆ ಯಾವುದೇ ಅಧಿಕಾರ ಇಲ್ಲ ಯಾಕಂತಂದ್ರೆ ಮಹಿಳೆಯರಲ್ಲಿ ಹೂಡಿಕೆ ಮಾಡೋದು ಪ್ರತಿ ಸರ್ಕಾರದ ಜವಾಬ್ದಾರಿ ಅದನ್ ಮಾಡಿದೆ ತಪ್ಪೇನಿದೆ ಒಂದು ಅಲ್ಲ ಮಹಿಳೆ ಸಬಲೀಕರಣ ಆದ್ರೆ ತಾನೇ ದೇಶ ಸಬಲೀಕರಣ ಆಗೋದು ತಪ್ಪೇನಿದೆ ಹೆಣ್ಮಗಳಿಗೆ ಎರಡು ಸಾವಿರ ಕೊಡೋದು ತಪ್ಪಾ ಅವಳಿಗೆ ಇವಾಗ ಎಷ್ಟೋ ಜನ ಹೆಣ್ಮಕ್ಳು ಫ್ಯಾಕ್ಟ್ರಿ ಗಾರ್ಮೆಂಟ್ಸ್ ಹೋಗ್ತಾರೆ ಪ್ರತಿ ತಿಂಗಳ ಎರಡು ಸಾವಿರ ಉಳಿಸಿದ್ರೆ ಆ ಹೆಣ್ಮಕ್ಳು ಜೇಬಲ್ ದುಡ್ಡು ಬರಲ್ವಾ ಅವಳು ಮಕ್ಕಳಿಗೆ ಪಾಠ ಮಾಡಿಸಿದ ಶಕ್ತಿ ಮತ್ತೆ ಬಸ್ ಅದನ್ನೇ ಹೇಳ್ತಾ ಇರೋದು ಬಸ್ಸಲ್ಲಿ ಮತ್ತೆ ಗೃಹ ಜ್ಯೋತಿ ಬಡವರು ವಿದ್ಯುತ್ ಶಕ್ತಿ ಅದು ಒಂದು ದುಡ್ಡು ಉಳಿದ್ರೆ ಒಂದು ಐದಾರು ಸಾವಿರ ಒಂದು ಹೆಣ್ಮಗಳು ಎಷ್ಟಪ್ಪ ಈಗ ಮೈಸೂರಲ್ಲೇ ಅನ್ಕೊಳ್ಳಿ ಒಂದು ಹೆಣ್ಣು ಮಗಳು ಹೋದರೆ ಒಂದು ಮಾಲಲ್ಲಿ ಒಂದು ಗಾರ್ಮೆಂಟಲ್ಲಿ ಒಂದು ಫ್ಯಾಕ್ಟ್ರಿಯಲ್ಲಿ ಎಲ್ಲೇ ಒಂದು ಅಲ್ಲಿ ಎಲ್ಲ ಒಂದು ಹೋಗಿ ಕೆಲಸ ಮಾಡಿದ್ರೆ ಎಷ್ಟು ಕೊಡ್ತೀರ ಸಂಬಳ ಅಮ್ಮಮ್ಮ ಅಂದರೆ ಎಂಟು ಹನ್ನೆರಡು ಹದಿನಾಲ್ಕು ಅದರಲ್ಲಿ ಒಂದು ಐದರಿಂದ ಆರು ಸಾವಿರ ಹೆಣ್ಮಗಳು ಖಾತೆಯಲ್ಲಿ ಅವಳು ಜೇಬಲ್ಲಿ ಅವಳು ಪರ್ಸಲ್ಲಿ ಉಳ್ಕೊಂಡ್ರೆ ಅವಳು ಅವಳು ಮನೆಗೆ ಯೂಸ್ ಮಾಡೋದಿಲ್ವಾ ಹೆಣ್ಣು ಮಗಳ ಮೇಲೆ ಹೂಡಿಕೆ ಮಾಡೋದು ಪ್ರಶ್ನೆ ಮಾಡೋದು ತಪ್ಪು ತಪ್ಪು ರಾಜ್ಯದ ಒಂದು ಗ್ಯಾರಂಟಿಗಳು ಇಡೀ ದೇಶಕ್ಕೆ ಮಾದರಿಯಾಗಿದೆ ಆದರೆ ಆದ್ರೆ ಇದನ್ನ ಟೀಕೆ ಮಾಡೋದು ಎಷ್ಟು ಸರಿ ಅಂತ ವಿಪಕ್ಷ ಅದ್ ಅದ್ರ ಬಗ್ಗೆ ನಾನು ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ ಯಾಕಂದ್ರೆ ನಾನು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಆಗಿ ಮಹಿಳೆಯರ ಮೇಲೆ ಹೂಡಿಕೆ ಆಗಬೇಕು ಆಮೇಲೆ ಈ ಸಲ ಅಂತಂತೂ ಏನೇನೆಲ್ಲ ಆಗಿದಾವೆ ಅದನ್ನೆಲ್ಲ ಆಕ್ಷನ್ ನಾವಿನ್ನ ತ್ವರಿತಗತಿಯಲ್ಲಿ ಮಹಿಳೆಯರು ಯಾವ ಯಾವ ಸಬಲೀಕರಣ ಆಗಿದರೆ ಏನೇನು ಯೋಜನೆಗಳು ತಲುಪಿಲ್ಲ ತಲುಪಬೇಕು ಇದ್ರ ಬಗ್ಗೆ ನಾವು ಹೆಚ್ಚಿನ ಗಮನವನ್ನು ಕೊಡಬೇಕು ಅಲ್ಲ ನಾನು ಆಲ್ರೆಡಿ ನಾನು ಅಲ್ಲಿ ಅಲ್ಲಿರೋ ಎಸ್ ಪಿ ಅವರಿಗೆ ಆಲ್ರೆಡಿ ನಾನು ಲೆಟರ್ ಕಳಿಸಿದ್ದೀನಿ ಅನಧಿಕೃತವಾಗಿ ಬಹಳಷ್ಟು ಹೋಮ್ ಸ್ಟೇಗಳು ಅಲ್ಲಿ ಮತ್ತೆ ಸರಿ ಯಾವುದೇ ಹೋಮ್ ಸ್ಟೇ ಇದ್ರೂ ಆ ಪ್ರೋಟೋಕಾಲ್ ಫಾಲೋ ಮಾಡ್ತಾರ ಮಾಡಲ್ವಾ ಆಮೇಲೆ ನೋಡಿ ಏನು ಸಂದೇಶ ಕಳಿಸುತ್ತೆ ಈಗ ಒಂದು ವಿದೇಶಿಯರು ನಮ್ಮ ಹಂಪಿ ನೋಡಲಿಕ್ಕೆ ಇಡೀ ಪ್ರಪಂಚದಿಂದ ಬರ್ತಾರೆ ಅವರನ್ನೇ ನಾವು ಆ ಹೆಣ್ಣುಮಗಳನ್ನೇ ನಾವು ಅತ್ಯಾಚಾರ ಮಾಡಿಬಿಟ್ಟು ಅವ್ರ ಜೊತೆಯಲ್ಲಿದ್ದಂಥ ಆ ಗಂಡಸ ಮಗನ ಕೊಲೆ ಮಾಡಿಬಿಟ್ರೆ ಹಾಂ ಇದೇನು ಒಳ್ಳೆಯ ಸಂದೇಶನ ಇದು ನಮ್ಮ ಸಂಸ್ಕೃತಿನಾ ಇದು ನಮ್ಮ ಸಂಸ್ಕಾರನ ಹಾಂ ಎಂಥ ನಾಚಿಕೆ ನಮ್ಮ ಇದ್ರ ಮೇಲೆ ನಮ್ಮ ನಮಗೆಷ್ಟು ತಲೆ ತಗ್ಸುವಂಥ ಆ ಪರಿಸ್ಥಿತಿಯನ್ನು ತಗೊಂಡು ಬಂದಿದ್ದಾರೆ ಅಂತಂದರೆ ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅದು ನಮ್ಮ ಹಂಪಿಯಲ್ಲಿ ಯಾವುದೇ ಕಾರಣಕ್ಕೂ ಅದನ್ನು ಮಾಡಿದವರಿಗೆ ಕಠಿಣ ಶಿಕ್ಷೆ ಆಗಬೇಕು ಅವ್ರಿಗೆ ಬಿಡುಗಡೆನೇ ಆಗಬಾರ್ದು ಆಮೇಲೆ ಅಲ್ಲಿನ ಏನಿದೆ ಈ ಹಂಪಿ ಸುತ್ತಮುತ್ತ ಈ ಅನಧಿಕೃತ ಏನು ಹೋಮ್ ಸ್ಟೇಗಳು ರಿಸಾರ್ಟ್ಗಳು ಇವನ್ನೆಲ್ಲ ಮೊದಲು ಬಂದ್ ಮಾಡಬೇಕು ಆಮೇಲೆ ಹೆಚ್ಚಿನ ವಿದೇಶಿಗರು ಮತ್ತು ಪ್ರವಾಸಿಗರು ಅಲ್ಲಿ ಬರ್ತಾ ಇರೋ ಕಾರಣ ಹೆಚ್ಚಿನ ಭದ್ರತೆಯನ್ನ ಕೊಡಬೇಕು ಲೋಪ ಆಗಿದ್ರೆ ಆ ಲೋಪ ಆಗಿದ್ರೆ ಆ ಅಧಿಕಾರಿಗಳ ಮೇಲೂ ಸಹ ಕ್ರಮ ತಗೋಬೇಕು ರಾಜ್ಯ ಸರ್ಕಾರ